ಕೊರೋನಾ ಮಹಾಮಾರಿಗೆ ಕೊಡಲಿ ನಿನ್ನು ತಂದ ಫ್ರಂಟ್ ಲೈನ್ ವಾರಿಯರ್. ನೋಡೋಣ, ನಮ್ಮ ಕಣ್ಣು ಮುಂದೆ ಕಾಣ್ತಿರೋದೆಲ್ಲ ಅದು ಬರೀ ಕೊಡಲಿ ಅಲ್ಲ, ಕೊರೋನಾ ಕತ್ತರಿಸೋ ಕೊಡಲಿ. ಕೊರೋನಾ ವಾರಿಯರ್ಸ್ಗೆ ಸಲ್ಯೂಟ್, ಸಲ್ಯೂಟ್, ಕೊರೋನಾ ವಾರಿಯರ್ಸ್ಗೆ ಸಲ್ಯೂಟ್.
ಏ ಇದೊಂಥರ ಮಜಾ ಇದೆ ಬ್ರೋ ಓಡಿಸೋದು. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಏನೋ ನಾಯಿಗಳು ಹಿಂಗೆ ಬರ್ತಿದೆ ಕಚ್ಚಕ್ಕೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಆರ್ಮಿ ಕಣೋದು,
ಆರ್ಮಿ, ಫ್ರೀ ಆರ್ಮಿ.
Free army.
ನಾ ಇದ್ದೀನಿ ಇವತ್ತು kalpatharu Nadu ಅಂತೇಳಿ, ಯಾವುದಂದರೆ ತುಮಕೂರು ಜಿಲ್ಲೆಯಲ್ಲಿದ್ದೀನಿ. ಇವನು ನಮ್ಮ ದೋಸ್ತಿ ಯಾವಾಗಲೇ ಹೇಳಿದ್ನಲ್ಲ, ಚೇತನ್ ದ್ರಾವಿಡ್ ಅಂತ.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ.
ಸ್ಟಾರ್ಟ್ ಮಾಡಪ್ಪ.
ಹೋಗೋಣ, ಗಾಡಿ ತಗೋ ನೀನೇನು.
ಸರಿ ಬ್ರೋ,
ಗಾಡಿ ಫಸ್ಟ್ ನಿನ್ ಗೈಡ್ ಮಾಡ್ಬಿಡ್ತೀನಿ, ಸರಿನಾ?
ಫಸ್ಟು ಹೇಳ್ಬಿಡು ನನಗೆ, ಇದು ಗಾಡಿ ಲೈಫಲ್ಲಿ ನೋಡಿಲ್ಲ ಇದು ನಾನು.
ಇದು ಓಲಾ S1, ಸರಿನಾ?
Ola S1.
ಇದು ಸ್ಟಾರ್ಟ್ ಮಾಡ್ಬೇಕಂದ್ರೆ ಬ್ರೇಕ್ ಇಟ್ಕೋ, ರೆಡ್ ಬಟನ್ ಪ್ರೆಸ್ ಮಾಡು, ಗಾಡಿ ಆನ್ ಆಯಿತು.
ಓಕೆ.
ಜಸ್ಟ್ ಥ್ರಾಟಲ್ ಮುಂದೆ ಮಾಡಿದ್ರೆ ಮುಂದೆ ಹೋಗುತ್ತೆ ಇದು, ಸರಿನಾ? ಇದು ನಿನಗೆ ಸ್ಪೀಡ್ ಬೇಕೆಂದರೆ ಪವರ್ ಮೋಡು, ನಾರ್ಮಲ್ ಮೋಡಲ್ಲೇ ಇದು ಆನಲ್ಲಿರುತ್ತೆ.
ಹ್ಞೂ ಓಕೆ.
ಜಸ್ಟ್ ಮೂವ್ ಮಾಡಿ ಅಷ್ಟೇ.
ಈಗ ಆನ್ ಮಾಡಿಬಿಟ್ಟು ಮೂವ್ ಮಾಡಿದ್ರೆ ಹೋಗುತ್ತಲ್ವಾ?
ಹೌದು, ಈಗ ಪಾರ್ಕಿಂಗ್ ಮೋಡಲ್ಲಿದೆ, ಸರಿನಾ?
ಹ್ಞೂ ಹಾಂ. ಮೋಡ್ ಹೆಂಗೆ ಚೇಂಜ್ ಮಾಡೋದು?
ಗಾಡಿ ಆನ್ ಆಯಿತು.
ಹಾಂ
ಇಲ್ಲಿ ಪವರ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿಬಿಟ್ರೆ ಇಲ್ಲಿ ನಿಮಗೆ ಸ್ಪೋರ್ಟ್ಸ್ ಅಥವಾ ನಾರ್ಮಲ್ ಈ ಥರ ಚೇಂಜ್ ಆಗುತ್ತೆ.
ಹಾಂ. ಹ್ಞೂ ನಾರ್ಮಲ್ ಇಟ್ಕೋ.
ಓಕೆ, ಈ ಸ್ಪೀಡಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ ಆಲ್ರೆಡಿ.
ಜಸ್ಟ್ ಮಾಮೂಲಿ ಆ್ಯಸ್ ಯೂಶುವಲ್ ಐಸಿ ಇಂಜಿನ್ ಓದಂಗೆ ಸೌಂಡ್ ಇರಲ್ಲ.
ಓ, ಇದರಲ್ಲಿ ಸೌಂಡ್ ಬರಲ್ಲ ಬ್ರೋ? ನಾನು ಅದೇ ಯೋಚನೆ ಮಾಡ್ತೀನಿ ಸೌಂಡ್ ಬಂದಿರಲ್ಲ ಅಂತ.
ಬಾ, ನಾವು ಲಕ್ಕಿಲಿ ಇವತ್ತು ಏನಾದ್ರು ಸಿಕ್ಕಿದ್ರೆ.
ಹ್ಞೂ ಯಾವುದು? ಹಾಂ, ಬ್ರ್ಯಾಂಡು. ಹ್ಞೂ ಏ ಇದೊಂಥರ ಮಜಾ ಇದೆ ಬ್ರೋ ಓಡಿಸೋದು. ಇವಾಗ ತುಮಕೂರುದು ನೈಟ್ ವ್ಯೂ ಅಂತೇನಿಲ್ಲ, ಹಾಗೆ ಒಂದು ನೈಟ್ ಒಂದು ರೈಡ್ ಹೋಗ್ತಾ ಇದ್ದೀವಿ.
ಸಮಯ ಇಲ್ಲಿ
ಸಮಯ 12:10.
ನಾಯಿದೆ ಮುಂದೆ,
ನಾಯಿದೆ ಆರ್ಮಿ, ನೈಟ್ ಆರ್ಮಿ ಅಲ್ಲ ಬ್ರೋ.
ನೈಟ್ ಆರ್ಮಿ ನೋಡ್ಕೊಂಡು ಓಡ್ಸಪ್ಪ. ಆಮೇಲೆ ಆರ್ಮಿಗೆ ಡ್ಯಾಮೇಜ್ ಮಾಡಬೇಡ.
ಏ ಆಫ್ ಆಯ್ತು.
ಬ್ರೇಕ್ ಹಿಡಿಬೇಡ, ಬ್ರೇಕ್ ಬಿಡು.
ಓಕೆ ಓಕೆ, ನನ್ನ ಕ್ಲಚ್ ಹಿಡ್ದಂಗೆ ಅಭ್ಯಾಸ ಆಗ್ತಿದೆ.
ಹಾಂ,
ಆದರೂ ಈ ಗಾಡಿ ಮಾತ್ರ ಬ್ರೋ ಒಂಥರ ಸ್ಪ್ಲೆಂಡರ್ ಇದ್ದಂಗೆಲ್ಲ ಬ್ರೋ.
ಸ್ಪ್ಲೆಂಡರ್ ಅಲ್ಲ,
ಏನೇ ಆದರೂ ಪೆಟ್ರೋಲ್ ಬಂಕ್ ಹತ್ರ ತಲುಪಿಸ್ದಂಗೆ ಇದು ಏನು ಕಾರ್ಯಾಗಲ್ಲ.
ಪೆಟ್ರೋಲ್ ಬಂಕ್ ಹತ್ರ ಹೋಗಂಗಿಲ್ಲ. ಬಟ್ ಚಾರ್ಜ್ ಇಲ್ಲ ಅಂದರೆ ಎಲ್ಲ ಕಡೆ ನೀರು ಬರೋವರೆಗೂ ತಳ್ಳಬೇಕು ಅಷ್ಟೇನೆ. ಬಟ್ ಅಲ್ಲಿವರೆಗೂ ಹೋಗಲ್ಲ.
ಹೋಗಲ್ಲ.
ಈ ಥರ ಗಾಡಿ ಇಟ್ಕೊಂಡಾಗ ಪ್ಲ್ಯಾನ್ ಮಾಡಿಕೊಂಡು ತಗೊಂಡೋಗ್ಬೇಕು ಹೊರಗಡೆ ಅಷ್ಟೇ.
ಅದೇ ಅದೇ ಚಾರ್ಜ್ ನೋಡ್ಕೊಂಡ್ರೆ ಗೊತ್ತಾಗುತ್ತೆ.
ಹೌದು, 50% ಇದೆ.
52% ಇದೆ ಬ್ರೋ ಇವಾಗ.
ಈ 50%ಗೆ ನೆಕ್ಸ್ಟ್ ಒಂದು ನಾನು 40 ಕಿಲೋಮೀಟರ್ಸ್ ಹೋಗ್ಬೋದು ಈ ಸ್ಪೀಡಲ್ಲಿ ನಾನು ಆ್ಯಾವ್ರೇಜಲ್ಲಿ ಹೋದರೆ.
ವಾ, ಓ ಸೂಪರ್ ಬ್ರೋ.
ಹಾಗಾಗಿ ಪ್ಲ್ಯಾನ್
ಇವಾಗ ನಾರ್ಮಲ್ ಯಾವ ಮನೇಲಿ ಬೇಕಾದ್ರೂ ಚಾರ್ಜ್ ಮಾಡ್ಬೋದಲ್ವಾ?
ಎಲ್ಲಿ ಬೇಕಾದರೂ ಮಾಡ್ಬೋದು.
ಸೊ ತುಮಕೂರು ಬಗ್ಗೆ ಏನು ಹೇಳೋದು, ಅದೇ ಕಲ್ಪತರು ಹೆಸರಲ್ಲೇ ಇದೆ.
ಹೌದು.
ತೆಂಗಿನ ಬೆಳೆ ಜಾಸ್ತಿ ಬೆಳೀತಾರೆ, ಹಾಗಾಗಿ kalpatharu Nadu ತುಮಕೂರು ಅಂತ ಹೇಳ್ತಾರೆ. ಮತ್ತು ಎಜುಕೇಷನ್ ಸಿಸ್ಟಮ್ ಎಲ್ಲ ತುಂಬಾ ಚೆನ್ನಾಗಿದೆ. ಯಾಕಂದರೆ ನಮಗೆ shivakumara swamiji ಅವ್ರದ್ದು ಸ್ಟೋರೀಸ್ ಎಲ್ಲ ಕೇಳಿದ್ವಿ, ಮತ್ತು ಅವ್ರದ್ದು ಮಠಕ್ಕೆಲ್ಲ ನಾವು ಸಣ್ಣದಲ್ಲಿ ಹೋಗಿದ್ವಿ.
ಆಮೇಲೆ ಲಕ್ಕಿಲಿ ನೀನು ಆ ಮಠದ ಜಾತ್ರೆ ಇರೋ ಟೈಮಲ್ಲಿ ಬಂದಿದ್ಯಾ ಇಲ್ಲಿಗೆ ಇವತ್ತು.
ಹತ್ರ ನಾಳೆನೋ ಮಠದ ಜಾತ್ರೆ ಇದೆ ಅಂತೆ, ಹಾಗಾಗಿ ಅಲ್ಲಿ ಕೂಡ ಹೋಗೋಣ ನಾಳೆ. ನಾಳೆ ಇನ್ನೊಂದು ಹೊಸ vlog ಮಾಡೋಣ. ಇದು ಇದೆಂದ ಬ್ರೋ ಡೌನು?
Under pass, under pass. ನಿಧಾನ ನಿಧಾನ
ನಿಧಾನವೇ ಪ್ರಧಾನ, ಅದೇ ಸೇಫ್.
ನಡಿ ನಡಿ, ಅಂಡರ್ ಪಾಸ್
ಅಡ್ಡ ಬಸಲ್ಲ. ಏನೇನೋ ಹೊಸ ಥರ ಇದೆಲ್ಲ ಬ್ರೋ ಇದು.
ಚೆನ್ನಾಗಿದೆ. ಈಗ ನೋಡಿ, ನನಗೆಲ್ಲ ಇದು ಊರಿಗೆಲ್ಲ ಹೋಗ್ಬೇಕಂದ್ರೆ ಇಲ್ಲ.
ತುಮಕೂರು ಏನಂದರೆ ಇಲ್ಲಿ ಬ್ಯಾಂಗ್ಳೂರ್ ನಿಯರ್ ಬೈ ಇರೋದ್ರಿಂದ ಸೊ ಅಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅದೇ ರೀತಿ ಅಲ್ಲಾದರೂ ತುಂಬಾ ಡೆವಲಪ್ಮೆಂಟ್ ಆಗಿದೆ. ಮತ್ತು ತುಂಬಾ ಇಂಡಸ್ಟ್ರೀಸ್ ಇದೆ, ತುಂಬಾ ಸ್ಟಾರ್ಟಪ್ಗಳಾಗ್ತಾ ಇದೆ. ಸೊ ನಮಗೆ ಈಗ ನಮ್ಮೂರಲ್ಲಿ ಬರೀ ನಾವು ನೇಚರ್ ನೋಡಿದ್ದೀವಲ್ಲ ಅದೇ ಥರ, ಬಟ್ ಇಲ್ಲಿ ನೋಡಿದಾಗೆಲ್ಲ ಏನು ತುಂಬ ಇಷ್ಟ ಡೀಸೆಂಟ್ ಆಗಿದೆ.
ಡೀಸೆಂಟ್ ಸಿಟಿ ಇಲ್ಲಿ. ಹಂಗೆ ಒಂದು ನಿಮಿಷ ತಿರ್ಸ್ಕೊ ಯೂಟರ್ನ್.
ಊಟನಾ ಆ ಕಡೆ ಹೋಗುವ.
ಹ್ಞೂ, ಹಂಗೆ ಬರ್ಬೋದಿತ್ತು
ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳ ಮುಖ್ಯದ್ವಾರ.
ನೋಡಿ ಇಲ್ಲಿ.
ಇದು ಇಲ್ಲಿ ಟೆಂಪಲ್ಗೆ ಹೋಗುತ್ತಾ? ಅಲ್ಲ, ಇದು ಮಠ.
ಇಲ್ಲ ಇಲ್ಲ,
ಓಕೆ
SIT ಸಿದ್ಧಗಂಗಾದವ್ರದೇನೆ, ಅವ್ರ ಸಂಸ್ಥೆಯವ್ರದೇನೆ ಇಲ್ಲೊಂದು ಕಾಲೇಜ್ ಇದೆ. ಆ ಕಾಲೇಜ್ ಬಂದು ಈ ರೋಡ್ ಡೆಡ್ ಎಂಡಲ್ಲಿದೆ. ಸೊ ಹಂಗಾಗಿ ಇದು SIT campus ಅಂತ.
Okay.
SIT back end road ಇದು.
ಹ್ಞೂ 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 ಆದರೂ ಏನು ಸರಿ ಬೆಳೆದಿದೆ ಮಾರ್ರೆ ಟೌನ್ ಇದು.
ತುಂಬ ಬೆಳೆದಿಲ್ಲ ಅಲ್ಲ,
ಅಲ್ಲಿ ನನ್ಗಂಗೆ ಅನಿಸ್ತಿದೆ, ಯಾಕಂದರೆ ನಾನು ನೋಡಿಲ್ಲಲ್ಲ.
ಡೀಸೆಂಟ್ ಆಗಿದೆ, ಸ್ಮಾರ್ಟ್ ಸಿಟಿ ಅಂಡರಲ್ಲಿದೆ. ಸೊ ಡೆವಲಪ್ಮೆಂಟ್ ಆಗ್ತಾ ಇದೆ.
ಓಕೆ,
ಲಾಸ್ಟ್ 5 ಇಯರ್ಸಿಂದ ಅಂತೂ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಆಗ್ತಾ ಇದೆ.
ಈಗ ಹೋಗ್ತಾ ಇದೆ. ಮತ್ತೆ ನನಗೆ ಬ್ಯಾಂಗ್ಳೂರಲ್ಲಿ ಫಸ್ಟು ಕೆಲಸ ಹುಟ್ಕೊಟ್ಟಿದ್ದೆ ಇವನು ಅಲ್ಲ ಬ್ರೋ, ಅದೇ ಕಿರ್ಲೋಸ್ಕರ್ ರೀ.
ಹೌದೌದು, ಕೆಲಸ ಅನ್ನೋ ಒಂದು ಇದನ್ನು ತೋರಿಸಿದ್ದು ನಾನು.
ಕೆಲಸ ಇಂಜಿನಿಯರಿಂಗ್ ಮಾಡಿ ಕೆಲಸ ಇಲ್ಲ ಟೈಮಲ್ಲಿ ಕೆಲಸ ಹುಡುಕೊಟ್ಟ ವ್ಯಕ್ತಿ ನೀನು, ಆಯ್ತಾ?
ಎಸ್ ಎಸ್ ಎಸ್, ಸ್ವಲ್ಪ ದಿನ ಆದರೂ ಸರ್ವೈವ್ ಆಗಕ್ಕೆ ಅದು ಹೆಲ್ಪ್ ಆಯಿತು ಅನ್ಸುತ್ತಾ?
ಹೌದು ಮಾರ. ಈಗ ಆಲ್ಮೋಸ್ಟ್ ಬಂದಂಗೆ ಇವಾಗ ಆ ಕಡೆ ಕಾರ್ನರಿಂದ ಈ ಕಡೆ ಕಾರ್ನರ್ ಇನ್ನೂ ಬಿಲ್ಡಿಂಗ್ಸ್ ಹಂಗೆ ಇದೆ.
ಹೌದು. ಇಲ್ಲ, ಇದು ಜಸ್ಟ್ ಒಂದು ಏರಿಯಾ ಅಷ್ಟೇನೆ ಇದು.
Area sir,
ತುಮಕೂರಲ್ಲಿ ಒಂದು ಏರಿಯಾ ಇದು. ಹೇಳಿದ್ನಲ್ಲ, SIT campus ಇರೋದು ಇಲ್ಲೇನೆ, ಅದ್ರ ಹಿಂದೆಗಡೆ ಜಾಗನ ಇದು SIT extension ಅಂತ ಹೇಳ್ತಾರೆ.
SIT Siddaganga Math, Siddaganga institution.
ಹೌದು ಹೌದು ಹೌದು, ಆ ಇನ್ಸ್ಟಿಟ್ಯೂಷನ್ ಇರೋದಕ್ಕೆ ಇದೆಲ್ಲ SIT extension.
ಉಚಿತ ಶಿಕ್ಷಣ, ಉಚಿತ ಊಟ ಅಂತೇಳಿ ತುಂಬ ಫಂಡಿಂದ ಬರ್ತಿದೆ ಅಲ್ಲ ಬ್ರೋ?
ಹೌದು, ಮೇಯ್ನ್. ಹೌದು, siddaganga Mata ಯಾವಾಗ ಹುಟ್ಟೋ ಅವಾಗಿಂದನೂ ಅದು ನಡ್ಕೊಂಡ್ ಬಂದಿರೋದು.
ಎಂಥ ಗ್ರೇಟ್ ವಿಷಯ ಅಲ್ಲ.
ತುಮಕೂರು ಫೇಮಸ್ ಅನ್ನೋದಕ್ಕೇನೆ ಅದಕ್ಕೇನೆ ಅದೊಂದು anndana ವಿದ್ಯಾದಾನ ಅಲ್ಲ. ಲೈಕ್ ಇದು ಹೆಂಗೆ ಅಂದ್ರೆ ಫುಡ್ ಸ್ಟ್ರೀಟ್ ತರ ಇದೆಲ್ಲ. ಇದು SIT campus ಇರೋದ್ರಿಂದ ಇಲ್ಲಿ ಈ ರೋಡಲ್ಲಿ ಹೋಗ್ತಾ ಇದ್ರೆ ನಿನಗೆಲ್ಲ ಹೋಟೆಲ್ಗಳು, ನಾನ್ ವೆಜ್ ರೆಸ್ಟೋರೆಂಟ್ಗಳು ಅದೇ ಇರೋದು ಅಲ್ಲಿ ಮುಂದೆ ಎಲ್ಲ.
ಹಾಂ ಹಾಂ ಓ ಇಲ್ಲಿಯಾ? ಹೌದಾ? ಹಾಂ ಹಾಂ. ನಾವಂದರೆ ಈಗ ಮಧ್ಯರಾತ್ರಿ ಆಗಿದ್ದಲ್ಲ,
ಈ ಟೈಮಲ್ಲಿ ದೆವ್ವಗಳೇನೆ ಎಲ್ಲ ಕಿತ್ಕೊಂಡು ತಿಂದು ಮಲಗಿರ್ತವೆ. ಅಂತ ಟೈಮಲ್ಲಿ ಬಂದಿದೀವಿ ನಾವು.
ಆದರೂ ವೆದರ್ ಬ್ಯಾಂಗ್ಳೂರ್ ಥರನೇ ಇದೆ ಬ್ರೋ.
ಹೌದು, Same, no difference. Just 70 kilometers away Bangalore Tumakuru.
ಅಲ್ಲ, ಅದೇ ಒಂಥರ Weather ಖುಷಿ ಆಗ್ತದೆ.
ಹ್ಞೂ
ಬೆಂಗಳೂರು ಹೈವೇನಾ?
ಹಾಂ, ಇದು ಬೆಂಗಳೂರು 1 ಅವರ್.
ಈಗ ಲೆಫ್ಟಾ ರೈಟಾ?
ಲೆಫ್ಟ್ ತಗೋ, ಲೆಫ್ಟ್ ತಗೋ.
ಈಗ ನಾವು ಅಲ್ಲಿ ಡೈರೆಕ್ಟ್ ನಮ್ಮ ರೂಮಿಗೆ ಕನೆಕ್ಟ್ ಆಗ್ತೀವಾ
ಇಲ್ಲ ಇಲ್ಲ ಇಲ್ಲ, ನಡಿ, ನೀನು ಕರ್ಕೊಂಡು ಹೋಗ್ತೀವಿ. ಯಾಕೆ ನನಗೆ
ಬ್ರೋ? ಒಂದೇ ಒಂದು ಅಂಗಡಿ ಓಪನ್ ಇಲ್ಲಲ್ಲ ಬ್ರೋ, ಏನಾದ್ರು ತಿನ್ನುವ ಅಂತ ಹೇಳಿದ್ರೆ.
ಇರಲ್ಲ ಹೇಳಲ್ವಾ ನೀನು? 10 ಗಂಟೆ ಮೇಲೆ ಬಂದರೆ ಇದೆಲ್ಲ ಕ್ಲೋಸ್ ಆಗಿರುತ್ತೆ. ಇವಾಗ ಹೆಂಗೆ ನೋಡ್ತೀಯ? 10 ಗಂಟೆ ಮೇಲೆ ಹೆಂಗೆ ನೋಡ್ತೀಯ?
ವಾ ಬ್ರೋ, ಏನಾರು ಒಂದು ಜ್ಯೂಸ್ ಕುಡ್ದಾರ ಹೋಗ್ಬೇಕಿತ್ತು ಮಾರಾಯ.
ಆಕ್ಟಿವಿಟಿ ನಡೆಯಲ್ಲ. ಅಲ್ಲೊಂದು ಬಾರ್ ಇದೆ, ಅದ್ರಲ್ಲಿ ಇದ್ರೆ ಇದ್ದಂಗೆ, ಇಲ್ಲ ಅಂದ್ರೆ ಇಲ್ಲ.
ಬಾರಲ್ಲಿ ಬಾರ್ ಹೌದಾ?
ಇದು ಒಂದು SP office
ಮೀಸಲು. ಓ, ಇದು ರಿಸರ್ವ್ ಪೊಲೀಸ್ ಅಲ್ಲ?
ರಿಸರ್ವ್ ಪೊಲೀಸ್. ಹಾಂ
ಮೋಸ್ಟ್ಲಿ ಬಾರ್ ಪಕ್ಕ ಏನಾದರೂ ಹೋಟೆಲ್ ಇದ್ದರೆ ಇರಬಹುದು.
ಹಾಂ, ಅದೇ ಅದೇ.
ಕೆಣಕ್ಬೇಕೀಗ.
ಹಾಂ ಹೌದು, ನೋಡಿ ಇಲ್ಲಿ ಏನಿದು
ಎಲ್ಲಿ ಕಫೆ ಎಲ್ಲ ಕ್ಲೋಸ್ ಬ್ರೋ, ಎಲ್ಲ ಕ್ಲೋಸ್.
ಇವೆಲ್ಲ
ಇವಾಗ ಆಯ್ತಾ, ನೀರು ಸಿಕ್ತಲ್ಲ ಬ್ರೋ? ನೀರು ಸಿಕ್ತು,
ನೀರು ಸಿಕ್ತು. ನೀರು ತುಂಬ ಬಾಯಾರಿಕೆ ಆಗಿತ್ತು, ನೀರು ತಗೊಂಡು.
ನೀರು ಸಿಕ್ತು. ನೆಕ್ಸ್ಟ್ ಇವಾಗ ಹಂಗೆ ಟೌನಲ್ಲಿ ಏನಾದ್ರು ನೋಡ್ಕೊಬಿಟ್ಟು ಹಂಗೆ ರೂಮ್ಗೆ ಹೋಗ್ಬಿಡೋಣ. ಏನಾರು ಇದ್ದರೆ ಇಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ಹೋಗ್ಬಿಡೋಣ.
ಓಕೆ. ಕೊರೋನಾ ಮಹಾಮಾರಿಗೆ ಕೊಡಲಿ ಏಟು, ಕೊಡಲಿ ಏಟಿನಿಂದ ತತ್ತರಿಸಿ ಹೋದ ಕೊರೋನಾ. ಕೊರೋನಾ ಎಲ್ಲಿದೆಯಾ? ಬಾಡೋಣ ಒಂದು ರಿಂಗ್ ರಿಂಗ್ ಡ್ಯಾನ್ಸ್ ಅನ್ನ ನೋಡಿ.
ಕೈ ತೋರ್ಸು.
ಕೊರೋನಾ ವಾರಿಯರ್ಗೆ, ಫ್ರಂಟ್ ಲೈನ್ ವಾರಿಯರ್ ಕೊರಿಯಾನ್ ಕೊರೋನಾಗೆ ಕೊರಿಯನ್ ತೋರೋ ಮಟ್ಟಿಗೆ ಕೊಡಲಿಯಲ್ಲಿ ಬೀಸಿದ, ಕಕ್ಕ ಬಿಕ್ಕಿಯಾಗಿ ಓಡಿದ ಕೊರೋನಾ. ಹೋಗೋಣ, ಯಾರು ಬಂದ್ಬಿಡ್ತಾರ.
ನೀನೆಲ್ಲರೂ vlog ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸತ್ತೇ ಹೋಗ್ತಾರೆ ಎಲ್ಲರೂ.